ಶೌರ್ಯ ವಿಪತ್ತು.
ಹಾಂ.
ಅದ್ರಾಗ ಒಂದು 500 ಗಿಡ ನೋಡುವ ಅಂದೇಳಿ. ಒಂದು 500 ಗಿಡ
500? ಹಾಂ.
ಎಂತೆಲ್ಲ ಗಿಡ ಐತ್ ರಾಮಣ್ಣ?
ನಟ್ಟ.
ಎಂತೆಲ್ಲ ಗಿಡ ನಡ್ತ್ರಿ?
ನಮ್ದು ಹಣ್ಣಿನ ಗಿಡ, ಬರೇ ಹಣ್ಣಿನ ಗಿಡ, ಚಿಕ್ಕು ಹಣ್ಣು, ಮಾವಿನ ಹಣ್ಣು, ಹೆಲ್ಸಿನ ಹಣ್ಣು, ನೇರಳೆ ಹಣ್ಣು, ಮತ್ತೆಂತ ಇತ್ತ ಮುರಿನ ಹಣ್ಣು, ಕಡೆಗೆ ಎಂತ ಗಿಡ ಇತ್ತ?
ಹೆಬ್ಬೆಲ್ಸ್. ಹೆಬ್ಬೆಲ್ಸ್.
ಹೆಬ್ಬೆಲ್ಸ.
ಟೊಮೆಟೊ ಹಣ್ಣು ಇತ್ತ ರಾಮಣ್ಣ?
ಟೊಮೆಟೊ ಹಣ್ಣಿಲ್ಲ, ಮರ ಅಲ್ಲ ಅಲ್ಲ, ಟೊಮೆಟೊ ಮರ ಅಲ್ಲ ಆಯ್ತಾ.
ಅದೆಲ್ಲ ನಡುದಿಲ್ಲ.
ರಾಮಣ್ಣ, ಅಂಗಿ ಎಂತ್ರದ್ದೆ?
ಅಂಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಲೋಗೋ ಇರುವ ಅಂಗಿ. ಇದಕ್ಕೆ ಹೆಮ್ಮೆಯ ವಿಷಯ.
ಹೆಮ್ಮೆಯ ವಿಷಯ ಅದೊಂದು, ಹೆಮ್ಮೆಯ ವಿಷಯ ನಮಗೆ.
ಇದು NDRF ಅಂದಲ್ಲಿ ಎಲ್ಲ ಒಳ್ಳೆ ಈ ಕಷ್ಟ ಆಪತ್ತಿಗೆ ಎಲ್ಲ ಹೆಲ್ಪ್ ಮಾಡ್ತಾರಲ್ಲ, ಹಾಗೆ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಆಯಿತಾ. ಅದು ಎಲ್ಲರೂ ಯಾರು ಬಳಸ್ತಾರೆ, ಕರೆಂಟ್ ಮೇಲೆ, ಕರೆಂಟ್ ಲೈನ್ ಮೇಲೆಲ್ಲರೂ ಮರ ಬಿದ್ದರೆ ಏನಾದ್ರು ಅಪಘಾತ ಆದ್ರೆ ಆ ಸ್ಪಾಟಿಗೆ ಹೋಗಿ ನಮ್ಮದೊಂದು 25 ಜನ ಟೀಮ್ ಇತ್ತು. ಮೆಕ್ಕೆ ದುಡ್ಡಿನ ಗುಳಿ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ.